ಬಡ್ಡಿ ಸಾಲ ತೀರಿಸಲಾಗದೆ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿಗೆ ಸಾಂತ್ವನ. ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಶಶಿಕುಮಾರ್ ಅವರು ಗೊಲ್ಲರ ಕಾಲೋನಿಗೆ ಭೇಟಿ ನೀಡಿ ಇಲ್ಲಿಂದ ಹೆಚ್ಚಿನ ಯುವಕರು ಬಡ್ಡಿ ವ್ಯವಹಾರ ಮಾಡ್ತಾ ಇರುವ ವಿಷಯ ಗೊತ್ತಾಗಿದೆ. ಯಾರಾದರೂ ಹಾಗೆ ಮಾಡ್ತಾ ಇದ್ರೆ ಕೂಡಲೇ ಬಂದ್ ಮಾಡಬೇಕು. ಯಾವುದೇ ಅನೈತಿಕ ಚಟುವಟಿಕೆಗಳಲ್ಲಿ ತೊಡಗಿದಲ್ಲಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ಇದೇ ವೇಳೆ ಡಿಸಿಪಿ ನಂದಗಾಮ್ ಅವರು ಹಾಗೂ ಎಸಿಪಿ ಪ್ರಶಾಂತ್ ಸಿದ್ದನಗೌಡ ಅವರು, ಸಿಪಿಐ ಕಾಡದೇವರ್ ದಯಾನಂದ ಶೇಗುಣಸಿ, ಸಿಪಿಐ ಸಂಗಮೇಶ್ ಮತ್ತು ಸಿಬ್ಬಂದಿಗಳು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಾರುತಿ ಲಮಾಣಿ, ಧಾರವಾಡ.
ಅಲ್ಲ, ಅವರು ಅದು ಕೊನೆ ಆಗ್ಬೇಕು. ಮತ್ತೆ ಯಾವ್ದು ಈ ತರದ ಘಟನೆಗಳು ಇಲ್ಲಿ ಆಗ್ಬಾರ್ದು, ಗೊತ್ತಾಯ್ತಲ್ಲ? ಹಂಗಾಗಿ ನಮ್ಮ ಆಫೀಸರ್ಸ್ ಬರ್ತಾರೆ, ನಮ್ಮ ಆಫೀಸರ್ಸ್ ಇರ್ತಾರೆ, ಹೋಗಿ ನಿಮ್ಗೆ ಏನ್ ತೊಂದರೆ ಆಗಿದೆ ಹೇಳಿ, ಅದನ್ನ ಯಾವ ತರ ಅಟೆಂಡ್ ಮಾಡ್ಬೇಕು ಅನ್ನೋದು ನಮ್ಮವ್ರು ಗೈಡ್ ಮಾಡ್ತಾರೆ, ಆ ಪ್ರಕಾರ ಅಟೆಂಡ್ ಮಾಡೋದು ಆಗ್ಬೋದಲ್ಲ? ಹೆಣ್ಮಕ್ಳು ಯಾರಾದ್ರೂ ಗಾಂಜಾ ಗಿಂಜಾ ಹೊಡಿತಾರ ಹುಡುಗರು? ಸುಮ್ಮನೆ ನಿನ್ನ ನೀನ್ ನೀನ್ ನಿನಗೆ ಒದೆ ಕೊಡ್ಬೇಕು ಫಸ್ಟ್. ಹಾ ಹಾ हाँ
बच्चे हैं रात में, हाँ, रंडी बुन्नी ताना बुन्नी तीन बजे जाते हैं, पूरी करीब जाते हैं, हाँ, वहाँ जाते हैं।
ठीक है, वो समझ गया। अभी ये बोलो, दारू पीना कम करो, जुआ खेलना बंद करो।
वो अब वो अब करे, अब वो सब भी कम करने का इनके तो अब अब सब कम करो, बच्चा से करो उनको क्या बता तो है सो बच्चा ब्याज क्या है भाई, वो देने का नहीं, असर क्या है उनका उतना देना खलास, असर क्या है उनका उतना देना, बच्चा दिया सरकार नहीं।
आप बोलो, वो चीज बोलो। हाँ तो मेरा ಸ್ವಲ್ಪ ದುಡ್ಡು ಯಾರ ಹತ್ರ ಆದ್ರೂ ತಗೋಬೇಕಾದ್ರೆ ತಾವೆಲ್ಲರೂ ಕೂಡ ಎಚ್ಚರಿಕೆಯಿಂದ ಇರ್ಬೇಕು, ಹೌದಲ್ಲ? ಸುಮ್ಮನೆ ಏನೋ ಕೊಡ್ತಾನೆ, ಹತ್ತು ರೂಪಾಯಿ ಹೇಳ್ತಾನೆ, ಆಯ್ತು ಇಸ್ಕೊಳ್ಳೋಣ ಆಮೇಲೆ ನೋಡ್ಬೇಕಾದ್ರೆ ನೋಡೋಣ ಅಂತ ಕೊಡ್ಬೇಕಾದ್ರೆ ಅನ್ನೋ ಟೈಪ್ ಆದ್ರೆ ಮಿಸ್ಟೇಕ್ ನಿಮ್ ಕಡೆಯಿಂದನೂ ಆಗುತ್ತಲ್ಲ. ಎಲ್ಲಿವರೆಗೂ ದುಡ್ಡು ಇಸ್ಕೊಳ್ಳೋರು ಇರ್ತೀರ ಅಲ್ಲಿವರೆಗೂ ಕೊಡೋರು ಇರ್ತಾರೆ, ಎಲ್ಲಿವರೆಗೂ ಮೋಸ ಹೋಗೋರು ಇರ್ತಾರೆ, ಎಲ್ಲಿವರೆಗೂ ಮೋಸ ಮಾಡೋರು ಇರ್ತಾರೆ. ಬಹಳ ಬೇಜಾರಂದ್ರೆ ಸಾವಿರ ರೂಪಾಯಿ ಇಸ್ಕೊಂಡು ಐದು ಸಾವಿರ ಕಟ್ಟಿದ್ರು ಇನ್ನೂ ಹತ್ತು ಸಾವಿರ ಕೊಡ್ಬೇಕು ಅನ್ನೋ ಲೆಕ್ಕಕ್ಕೆ ಕೆಲವ್ರದ್ದು ಇದೆ ಪಟ್ಟಿ. ಆ ಥರ ಯಾರಾದ್ರೂ ಮಾತು ಕೇಳಿದ್ರು ನಿಮ್ಮಲ್ಲಿ ಏನಾದ್ರು ದಬಾಯಿಸುವಂಥವ್ರು ಇದ್ರೆ ಹೇಳ್ರಿ, ನಾವು ಕರ್ಕೊಂಡು ಹೋಗಿ ಪೆಂಡೇಜ್ ಸರಿ ಮಾಡ್ತೀವಿ. ಏನ ಮೊಮ್ಮಗನ? ಹಂಗಾಗಿ ಅದನ್ನ ಡಿಸ್ಕಸ್ ಮಾಡ್ಲಿಕ್ಕೆ ಅಂತಾನೆ ಬಂದಿದ್ದು. ಆಮೇಲೆ
बड़े
ಸರಿ,
ना कोई मारा है बड्डे पैसा मारे ये तो रात बारह बजे मेरे बेटे को, मेरे मियाँ को मारा।
नहीं ठीक है ठीक है, अभी अभी कौन कौन है सब देखो जी, पैसा लेने के वक्त सब अच्छा लगता है, है ना?
अभी ना कंप्लीट नहीं करे सर, कंप्लीट नहीं करी सर।
ಆತ್ಮಹತ್ಯೆ ಮಾಡ್ಕೊಳಂತ ಕೆಲ್ಸಕ್ಕೆ ಹೋಗ್ಬಾರ್ದು, ಪ್ರಯತ್ನನೂ ಮಾಡಕ್ ಹೋಗ್ಬಾರ್ದು. ಯಾ ನಿಮ್ಮ ಸಮುದಾಯದಲ್ಲಿ ಹಿರಿಯರು ಇರ್ತಾರೆ, ಅವ್ರಿಗೆ ಹೇಳಿ ಈ ತರ ಕಿರಿಕಿರಿ ಆಗುತ್ತೆ ಅಂತ. ನಮ್ಮ ಲೋಕಲ್ ಬೀಟ್ ಕಾನ್ಸ್ಟೇಬಲ್ಸ್ ಇರ್ತಾರೆ, ಪೊಲೀಸ್ ಸ್ಟೇಷನ್ ಇರುತ್ತೆ, ನಮ್ಮ ಆಫೀಸು ಇರುತ್ತೆ. ನಿಮ್ಗೆ ಯಾವಾಗ ಆ ಥರ ಸಮಸ್ಯೆ ಆಗುತ್ತೆ ಬನ್ನಿ, ಬಂದಾಗ ಏನ್ ಸಮಸ್ಯೆ ಪರಿಹಾರ ಮಾಡ್ಲಿಕ್ಕೆ ನಾವು ಕ್ರಮ ಕೈಗೊಳ್ಳೋಣ.
ಆಗ್ಬೋದಾ? ಯಾರು खेल कहते ये जुआ है?
हाँ, जुआ, नोटा का जुआ है उनको।
हाँ, नोटों का जुआ है। देखो, इसको पता है कौन बोला है?
नोटा नोटा देखो भी ज्यादा खेलते हैं यहाँ।
पहला वो अच्छा देखो सर, जुआ दारू ये पहला बड्डी पैसा ये थे।
हम्म
नहीं, पैसा देखो, ये केस में क्या हुआ वो पता करेंगे, लेकिन ज्यादा केस में क्या होता है, जुआ खेलने के लिए पैसा नहीं रहता।
गवान छुड़ाने नंबर है सर। मारने का पैसा नहीं दे तो गवान छुड़ाने का ये दो काम है देखो सर।
देखो, सुनो सुनो, जुआ खेलने के लिए पैसा नहीं है, जाके किसी से भी ले लेंगे, वो अलग केस है।
हाँ, वो लेते सर, वो लेते हैं, वो लेते हैं, वो भी लेते हैं।
हाँ, दारू पीने के लिए पैसा नहीं है तो उसी में ज्यादा हो रहा है.
अम्मा नको, बाबा नको।
हाँ, ಇಲ್ಲಿ ಸಾಲ ತಗೊಂಡೇನೋ ಮನೆ ಕಟ್ಟಿದೀನಿ, ಸಾಲ ತಗೊಂಡೇನೋ ಮಕ್ಳಿಗೆ ಓದಿಸ್ಬಿಟ್ಟು ಡಾಕ್ಟರ್ ಇಂಜಿನಿಯರ್ ಮಾಡಿದೀನಿ, ಸಾಲ ತಗೊಂಡೇನೋ ಒಂದು ಮದುವೆ ಮಾಡಿದೀನಿ ಅನ್ನೋದು ನನಗೆ ಯಾವ್ದು ಕಾಣ್ಲಿಲ್ಲ.
वो नहीं सर। नहीं नहीं।
ಈ ಏರಿಯಾಗಳಲ್ಲಿ ನೀವು ವಾಸ ಮಾಡ್ತಿರೋದೇ ಗ್ರೇಟ್.
हम्म बहुत त्रास है।
ಹಾ.